ನಮ್ಮ ಮನೆಯಲ್ಲಿ ನಾವು ತೀರೋಗಿರೋರ್ದು ಫೋಟೋಗಳನ್ನ ಇಟ್ಟಿರ್ತೀವಿ, ಅಂದರೆ ಪೂರ್ವಜರ ಫೋಟೋಗಳನ್ನ ಇಟ್ಟಿರ್ತೀವಿ. ಅವರು ದೊಡ್ಡೋರಾಗಿರ್ಬೋದು, ಚಿಕ್ಕೋರಾಗಿರ್ಬೋದು, ಯಾರೇ ತೀರೋಗಿದ್ರು ಅವ್ರ ಫೋಟೋಗಳನ್ನ ಎಲ್ಲ ಅವ್ರ ಮನೆಗಳಲ್ಲಿ ಇಟ್ಟಿರ್ತೀವಿ. ಅದನ್ನು ಇಡಲೇಬೇಕು. ಇಡೋದ್ರಿಂದನೇ ನಮಗೆ ಒಳ್ಳೆಯದಾಗೋದು. ಆದರೆ ಇಡುವಂಥ ಫೋಟೋಗಳನ್ನ ಎಲ್ಲಿಟ್ಟಿರ್ತೀವಿ ಅನ್ನೋದು ಕೂಡ ಗಣನೆಗೆ ಬರುತ್ತೆ. ಅಂದರೆ ಯಾವ ದಿಕ್ಕಿನಲ್ಲಿ ಇಡಬೇ ಇಡಬೇಕು, ಯಾವ ರೀತಿ ಇಡಬೇಕು ಅನ್ನೋದು ಕೂಡ ಮುಖ್ಯವಾಗುತ್ತೆ. ನಮಗೆ ಪೂರ್ವಜರ ಆಶೀರ್ವಾದ ಆದರೆ ಮಾತ್ರ ನಮ್ಮ ಜೀವನದಲ್ಲಿ ನಾವು ಏಳ್ಗೆಯನ್ನು ಸಾಧಿಸ್ತೀವಿ. ನಾವು ದೇವರ ಆಶೀರ್ವಾದನ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೋಬೋದು, ಆದರೆ ಪೂರ್ವಜರ ಆಶೀರ್ವಾದ ಮಾತ್ರ ಬೇಕೇ ಬೇಕು. ಪೂರ್ವಜರಿಗೆ ಒಂದೇ ಸರಿ ನಾವು ಎಡೆ ಇಡೋದು, ಆವಾಗ ಕರೆಕ್ಟಾಗಿ ಅಂದರೆ ಯಾವ ರೀತಿ ಹಿಂದೆ ನಡೆಸ್ಕೊಂಡು ಬರ್ತಿದ್ರು ಅದೇ ರೀತಿ ನಾವು ಕೂಡ ಮಾಡ್ಕೊಂಡು ಹೋಗಬೇಕು. ನಾವು ಅದರಲ್ಲಿ ಬದಲಾವಣೆಯನ್ನು ಮಾಡ್ಕೋಬಾರ್ದು. ಯಾಕಂದರೆ ನಾವು ಪೂಜೆ ಮಾಡಬೇಕಾದ್ರೆ ನಮಗೆ ಅದರಲ್ಲಿ ಸರಿ ತಪ್ಪು ನೋಡಿಕೊಂಡು ಮಾಡ್ಬೋದು. ಆದರೆ ನಾವು ದೇವ್ ಪೂ ಹಿರಿಯರ ಆಶೀರ್ವಾದ ಪಡೆಯೋಕ್ಕೆ ಅಂತ ಮಾಡುವಂಥ ಈ ಪೂಜೆಯಲ್ಲಿ ನಾವು ಯಾವುದೇ ವ್ಯತ್ಯಾಸಗಳನ್ನ ಕೂಡ ಮಾಡಬಾರ್ದು. ಹಾಗಾಗಿ ಪೂರ್ವಜರ ಫೋಟೋಗಳನ್ನ ನಾವು ಎಲ್ಲಿಡ್ತೀವಿ, ಯಾವ ರೀತಿ ಇಡ್ತೀವಿ ಅನ್ನೋದು ಕೂಡ ಮುಖ್ಯ ಆಗುತ್ತೆ. ಅದು ಕೂಡ ನಮಗೆ ಪೂರ್ವಜರ ಆಶೀರ್ವಾದ ದೊರೆಯೋದಕ್ಕೆ ಸಹಾಯ ಮಾಡುತ್ತೆ. ಪೂರ್ವಜರ ಏನಾದರೂ ಕೋಪ ಮಾಡಿಕೊಂಡ್ರೆ, ಆಶೀರ್ವಾದ ಮಾಡ್ದೇ ಹೋದರೆ ನಾವು ಎಷ್ಟೇ ದುಡಿದ್ರೂ ಕೂಡ ನಮಗೆ ದುಡ್ಡು ಬರಲ್ಲ, ನಮ್ಗೆ ದುಡಿಯೋದಕ್ಕೂ ಕೂಡ ದಾರಿನೂ ಸಿಗಲ್ಲ. ಎಷ್ಟೇ ಕಷ್ಟಪಟ್ಟರು ಎಲ್ಲೂ ಕೆಲಸ ಸಿಗದೇ ಇರೋ ರೀತಿ ಕೂಡ ಆಗ್ಬಿಡುತ್ತೆ. ಮತ್ತು ಮನೆಯಲ್ಲಿ ಯಾವುದೇ ಶುಭ ಸಮಾರಂಭಗಳು ಕೂಡ ನಡೀದೇ ಇರೋ ರೀತಿ ಆಗ್ಬಿಡುತ್ತೆ. ಸಂತಾನಕ್ಕೆ, ಮದುವೆಗೆ ಎಲ್ಲದಕ್ಕೂ ತೊಂದರೆ ಆಗ್ತಾ ಹೋಗುತ್ತೆ. ನಾವು ಯಾವುದೇ ಒಂದು ಕೆಲಸ ಕೈ ಹಾಕಿದ್ರೂ ಅದು ಅರ್ಧಕ್ಕೆ ನಿಂತೋಗ್ಬಿಡುತ್ತೆ. ಯಾವುದ್ರಲ್ಲೂ ನಮಗೆ ಏನೂ ಫಲ ಸಿಗೋದೇ ಇಲ್ಲ, ಆ ರೀತಿ ಆಗುತ್ತೆ. ಜೀವನದಲ್ಲಿ ಮುಂದೆ ಏನು ಮಾಡಬೇಕು ಅನ್ನೋದು ಗೊತ್ತಾಗದೇ ಇರೋ ಸ್ಥಿತಿಗೆ ಬಂದು ತಲುಪುವಂಥ ಕಡೆ ಆಗುತ್ತೆ. ಹಾಗಾಗಿ ನಾವು ಪೂರ್ವಜರಿಗೆ ನಾವು ತೃಪ್ತಿ ಕೊಟ್ಟರೆ ಮಾತ್ರ ನಾವು ನಮ್ಮ ಜೀವನದಲ್ಲಿ ಏಳಿಗೆಯನ್ನು ಪಡಿಬೋದು. ಹಾಗಾಗಿ ನಾವು ನಮ್ಮ ಪೂರ್ವಜರ ಫೋಟೋಗಳು ಕೂಡ ಅದರಲ್ಲಿ ಒಂದು ಸಹಾಯ ಮಾಡುತ್ತೆ. ಎಲ್ಲಿ ಇಡಬೇಕು, ಹೇಗೆ ಇಡಬೇಕು, ಯಾವ ರೀತಿ ಇಡಬೇಕು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಬನ್ನಿ, ನಾವು ಪೂರ್ವಜರ ಫೋಟೋಗಳನ್ನ ಇಡಬೇಕಾದ್ರೆ ಯ ಈ ಆರು ನಿಯಮಗಳನ್ನ ಮರೀದೇನೆ ಪಾಲಿಸಬೇಕು. ಆ ಆರು ನಿಯಮಗಳು ಯಾವ್ಯಾವುದು ಅಂತ ಹೇಳ್ತೀನಿ. ಮೊದಲನೇದಾಗಿ, ಜೀವಂತ ಫೋಟೋಗಳಿಂದ ಇರ್ ದೂರ ಇರಬೇಕು. ಅಂದರೆ ನಾವು ಬದುಕಿರೋರ ಫೋಟೋಗಳನ್ನೂ ಇಟ್ಟಿರ್ತೀವಿ, ಮತ್ತು ಸತ್ತಿರುವಂಥವ್ರ ಫೋಟೋಗಳನ್ನೂ ಇಟ್ಟಿರ್ತೀವಿ. ಯಾವಾಗಲೂ ಅದನ್ನು ಜೊತೆ ಇರಬಾರ್ದು. ಸತ್ತಿರೋರ್ದು ಬೇರೆ ಕಡೆ ಇರಬೇಕು, ಜೀವಂತ ಇರೋರ ಫೋಟೋಗಳು ಒಂದು ಕಡೆ ಇರಬೇಕು. ಅಂದರೆ ಜೀವಂತ ಇರೋ ಫೋಟೋಗಳು ಅದು ಸತ್ತಿರೋರ ಫೋಟೋಗಳು ಎರಡೂ ಕೂಡ ಒಂದೇ ಕಡೆ ಇರದೇ ಇರೋ ರೀತಿ ನೋಡ್ಕೋಬೇಕು. ಎರಡು ದೂರ ದೂರ ಇರೋ ಥರ ನೋಡ್ಕೋಬೇಕು. ಯಾಕೆ ಅಂದರೆ ನೀವು ಎರಡನ್ನೂ ಒಟ್ಟಿಗೆ ಇಟ್ಟಾಗ ನಾವು ಸತ್ತಿರೋರ ಫೋಟೋಗಳು ಅವ್ರ ಮೇಲೆ ವ್ಯತಿರಿಕ್ತ ಪರಿಣಾಮನ ಬೀದು ಅದರಿಂದ ಅವ್ರಿಗೆ ನಕಾರಾತ್ಮಕತೆ ಪರಿಣಾಮ ಬೀರುತ್ತೆ. ಅಂದರೆ ಅವ್ರ ಆರೋಗ್ಯದ ಮೇಲೂ ಪರಿಣಾಮ ಬೀರುತ್ತೆ, ಜೊತೆಗೆ ಅವರ ವ್ಯಕ್ತಿ ಏನು ಏಳಿಗೆ ಇರುತ್ತೋ ಅದ್ರೂ ಕೂಡ ಪರಿಣಾಮ ಬೀರಿ ಅವ್ರಿಗೆ ಏಳಿಗೆ ಆಗದೇ ಆರೋಗ್ಯದ ಮೇಲೆ, ಎಲ್ಲದ್ರ ಮೇಲೆ, ಅವ್ರ ಖ್ಯಾತಿ ಮೇಲೆ, ಅವ್ರ ಹೆಸರು ಮಾಡ್ಕೊಂಡಿದ್ರೆ ಅವ್ರ ಮೇಲೆ ಕೆಟ್ಟ ಹೆಸರು ಬರೋ ರೀತಿ ಎಲ್ಲ ರೀತಿ ಪರಿಣಾಮ ಬೀರುತ್ತೆ. ಇನ್ನು ಎರಡನೇದಾಗಿ ಚಿತ್ರವನ್ನು ನೇತು ಹಾಕುವುದು. ಅಂದರೆ ನಾವು ಗೋಡೆ ಮೇಲೆ ಹಾಕಬೇಕು, ಆದರೆ ಕೆಲವೊಬ್ಬರು ದಾರ ಕಟ್ಟಿ ಇಳಿ ಬಿಟ್ಟಿರ್ತಾರೆ, ಆ ರೀತಿ ಬಿಡಬಾರ್ದು. ಆ ಫೋಟೋಗಳು ಯಾವುದೇ ಕಾರಣಕ್ಕೂ ಅಲ್ಲಾಡೋ ರೀತಿ ಇರಬಾರ್ದು. ಅದು ಸ್ಟ್ಯಾಂಡ್ ಹಾಕಿ, ಮರದ ಸ್ಟ್ಯಾಂಡು ಅಥವಾ ಯಾವುದಾದ್ರೂ ಸ್ಟ್ಯಾಂಡ್ಗಳು ಬರ್ತಾವಲ್ಲ ಈಗ ಡಿಫ್ ಡಿಫ್ರೆಂಟ್ ಟೈಪಲ್ಲಿ, ಆ ರೀತಿ ಯಾವುದಾದ್ರೂ ಒಂದು ಸ್ಟ್ಯಾಂಡ್ ಹಾಕಿ ಗೋಡೆಗೆ ಸ್ಥಿರವಾಗಿರುವಂತೆ ನೋಡ್ಕೋಬೇಕು. ಅದು ಯಾವುದೇ ರೀತಿ ಅಲ್ಲಾಡಬಾರ್ದು. ಅಂದರೆ ಮುಂದಕ್ಕೆ ಬಾಗಿರೋ ರೀತಿ ಇಡ್ತಿರ್ತಾರೆ ಕೆಲವೊಬ್ರು, ಆ ರೀತಿ ಇಡಬಾರ್ದು. ತೂಗು ಹಾಕ್ದಂಗೆ ಇಟ್ಟಿರ್ತಾರೆ ಮುಂದಕ್ಕೆ ಬಾಗಿರೋ ರೀತಿ, ಅದೇ ಆ ರೀತಿ ಯಾವುದೇ ಕಾರಣಕ್ಕೂ ಇಡಬಾರ್ದು. ಆ ರೀತಿ ಇಟ್ಟರೆ ನಮ್ಮ ಮನೆಯಲ್ಲಿ ಅದು ವ್ಯತಿರಿಕ್ತವಾಗಿ ಪರಿಣಾಮವನ್ನು ಬೀರುತ್ತೆ. ಹಾಗಾಗಿ ಆ ರೀತಿ ಹಾಕದೇ ಇರೋ ರೀತಿ ನೋಡ್ಕೋಬೇಕು. ಇನ್ನು ಮೂರನೇದು, ಹಾದು ಹೋಗುವ ಜನರ ದೃಷ್ಟಿಯಿಂದ ದೂರವಿರಬೇಕು. ಅಂದರೆ ಈಗ ಮನೆಗೆ ಸುಮಾರು ಜನ ಬರ್ತಾ ಇರ್ತಾರೆ, ಯಾರು ನೆಂಟರು, ಫ್ರೆಂಡ್ಸು, ರಿಲ್ ಎಲ್ಲ ಬರ್ತಾ ಇರ್ತಾರೆ. ಅವ್ರುಗಳ ದೃಷ್ಟಿಯಿಂದ ದೂರ ಇರಬೇಕು. ಅಂದರೆ ನೀವು ಎಲ್ಲೇ ಇಟ್ಟಿದ್ರು ಅವ್ರು ಬಂದ ತಕ್ಷಣ ಅವರು ಕಾಣೋ ರೀತಿ ಇಡಬಾರ್ದು, ಅವ್ರು ಬಂದ ತಕ್ಷಣ ಅದನ್ನು ನೋಡೋ ರೀತಿ ಇರಬಾರ್ದು. ಅಕಸ್ಮಾತ್ ಆ ರೀತಿ ಏನಾದರೂ ನೋಡೋ ರೀತಿ ಇದ್ದರೆ ಅಲ್ಲಿ ಆ ಮನೆಯಲ್ಲಿ ಮಾನಸಿಕ ಅಸಮಾಧಾನ ಆಗುತ್ತೆ ಮತ್ತು ನಿರಾಶೆಯನ್ನು ಉಂಟು ಮಾಡುತ್ತೆ. ಆ ಮನೆಯಲ್ಲಿ ಶಾಂತಿ, ಗೌರವ ಯಾವುದೇ ಕಾರಣಕ್ಕೂ ಉಳಿದೇ ಇರೋ ರೀತಿ ಆಗುತ್ತೆ. ಮತ್ತು ಅವ್ರ ಫೋಟೋಗಳನ್ನ ಹಾಕಬೇಕಾದ್ರೆ ನಾವು ಅವ್ರ ಫೋಟೋಗೆ ಅವಮಾನ ಮಾಡೋ ರೀತಿ ಹಾಕಬಾರ್ದು. ಅಂದರೆ ಅಲ್ಲೆಲ್ಲೋ ಎಂಚಲು ತಟ್ಟೆ ಇಟ್ಟಿರ್ತೀವಿ ಇಡ್ತಾ ಇರ್ತೀವಿ ಅಥವಾ ಸಿಂಕ್ ಇಟ್ಟಿರ್ತೀವಿ, ಸಿಂಕ್ ಮೇಲಿಡೋದು ಆ ರೀತಿ ಎಲ್ಲ ಮಾಡಬಾರ್ದು. ಇಡುವಂಥ ಸ್ಥಳಗಳು ಕೂಡ ನೀಟಾಗಿ ಇರಬೇಕು. ಇನ್ನು ನಾಲ್ಕನೇದು, ಈ ಸ್ಥಳಗಳಲ್ಲಿ ಹಾಕಬಾರ್ದು. ಮನೆಯಲ್ಲಿ ಕೆಲವೊಂದು ಸ್ಥಳಗಳಲ್ಲಿ ನಾವು ಪೂರ್ವಜರ ಫೋಟೋಗಳನ್ನ ಹಾಕಬಾರ್ದು. ಯಾವ್ಯಾವುದಪ್ಪ ಅಂದರೆ, ಮೊದಲನೇದಾಗಿ ಮಲಗುವ ಕೋಣೆ. ದಂಪತಿಗಳು ಮಲಗಬ ಮಲಗೋದಾಗ್ಬೋದು ಅಥವಾ ಯಾರಾದರೂ ಮಲಗುವ ಕೋಣೆ. ಅಂದರೆ ಹಾಲ್ನಲ್ಲಿ ಮಲಗ್ತಾಯಿದ್ರೆ ಅದು ಲೆಕ್ಕ ಬರಲ್ಲ. ರೂಮ್ನಲ್ಲಿ ಮಲಗುವಂಥವ್ರಾದರೆ ಯಾವುದೇ ರೂಮ್ಗಳಾದರೂ ಕೂಡ ಮಕ್ಕಳು ಮಲಗಲಿ, ದಂಪತಿಗಳು ಮಲಗಲಿ, ವಯಸ್ಸಾದವ್ರು ಮಲಗಲಿ, ಅಕಸ್ಮಾತ್ ಈಗ ಗಂಡನ ಫೋಟೋ ಇಟ್ಕೊಂಡಿರ್ತಾರೆ, ಅವರು ಹೆಂಡತಿ ಮಲಗ್ತಾ ಇರ್ತಾರೆ, ಆ ರೂಮಲ್ಲೂ ಕೂಡ ಹಾಕಬಾರ್ದು. ಆ ಆ ರೀತಿ ಹಾಕೋದ್ರಿಂದ ಅವ್ರಿಗೆ ನಿದ್ರೆ ಸರಿಯಾಗಿ ಆಗಲ್ಲ, ಆರೋಗ್ಯ ಸಮಸ್ಯೆಗಳು ಬರುತ್ತೆ. ಮತ್ತು ದಂಪತಿಗಳೇನಾದರೂ ದಂಪತಿಗಳಿರುವಂಥ ರೂಮಲ್ಲಿ ಹಾಕ್ತಾಯಿದ್ರೆ ಅವ್ರಿಗೆ ಕೆಟ್ಟ ಕೆಟ್ಟ ಕನಸು ಬೀಳೋದು, ಅವ್ರ ದಂಪತಿಗಳ ಮಧ್ಯೆನೇ ಜಗಳ ಆಗೋದು, ಆ ರೀತಿ ಎಲ್ಲ ಕೂಡ ಆಗುತ್ತೆ. ಇನ್ನು ಮನೆಯ ಕೇಂದ್ರ ಸ್ಥಳದಲ್ಲಿ ಕೂಡ ಹಾಕಬಾರ್ದು. ಅಂದರೆ ಮನೆಯ ಸೆಂಟರ್ ಪಾಯಿಂಟ್ ಅಂತ ಹೇಳ್ತೀವಿ, ಅದು ಮನೆಗೆ ಮೇನು, ಅದೇ ಎಲ್ಲದಕ್ಕಿಂತ ತುಂಬ ಪರಿಶುದ್ಧವಾದ ಸ್ಥಳ. ಅಲ್ಲಿ ಪಾಸಿಟಿವಿಟಿ ಇದ್ದರೆ ಮನೆಯೆಲ್ಲ ಪಾಸಿಟಿವಿಟಿ ಆಗಿರುತ್ತೆ. ನೀವು ಅಲ್ಲಿ ಕೇಂದ್ರ ಸ್ಥಳದಲ್ಲಿ ಏನಾದರೂ, ಅಂದರೆ ಸೆಂಟರ್ ಪಾಯಿಂಟಲ್ಲಿ ಏನಾದರೂ ಹಾಕಿದ್ರೆ ಅದರಿಂದ ಮನೆಗೆ ನೆಗೆಟಿವಿಟಿ ಹೆಚ್ಚಿ ಮನೆಯ ಮೇಲೆ ನೆಗೆಟಿವಿಟಿ ಶುರುವಾಗುತ್ತೆ. ಇನ್ನು ದೇವರ ಮನೆಯಲ್ಲೂ ಕೂಡ ಹಾಕಬಾರ್ದು. ದೇವ್ರ ಮನೆಯಲ್ಲಿ ನಾವು ದೇವತೆಗಳನ್ನ ಫೋಟೋಗಳನ್ನ ಇಟ್ಟಿರ್ತೀವಿ. ಪೂರ್ವಜರು ಕೂಡ ದೇವರ ಸಮಾನನೇ ಆಗ್ತಾರೆ. ಆದರೆ ದೇವರ ಮನೆಯಲ್ಲಿ ಏನಾದರೂ ಅವ್ರ ಫೋಟೋ ಇಟ್ಟಿದ್ರೆ ದೇವರ ಆಶೀರ್ವಾದ ಪಡೆಯೋದಕ್ಕೆ ನಮಗೆ ಸ್ವಲ್ಪ ಕಷ್ಟವಾಗೋ ರೀತಿ ಆಗತ್ತೆ. ಇನ್ನು ನೆಕ್ಸ್ಟು ಅಡುಗೆ ಮನೆ. ಅಡುಗೆ ಮನೆ ಅದು ಕೂಡ ದೇವ್ರ ಮನೆ ಅಂತಲೇ ಹೋಲಿಸ್ತೀವಿ. ಅಡುಗೆ ಮನೆಯಲ್ಲಿ ಆಹಾರ ಮತ್ತು ತಯಾರಿಸೋದು ಮತ್ತು ಇತರ ದವಸ ಧಾನ್ಯಗಳನ್ನ ಇಟ್ಟಿರ್ತೀವಿ. ಅಂದರೆ ಆಹಾರಕ್ಕೆ ಬ ಅಡುಗೆ ಮಾಡೋದಕ್ಕೆ ಏನು ಬೇಕೋ ಎಲ್ಲದನ್ನು ಇಟ್ಟಿರ್ತೀವಿ. ಹಾಗಾಗಿ ನಾವು ಅಡುಗೆ ಮನೆಯಲ್ಲೂ ಕೂಡ ಪೂರ್ವಜರ ಫೋಟೋಗಳನ್ನ ಹಾಕಬಾರ್ದು. ಇದರಿಂದ ಕೂಡ ಅಲ್ಲಿ ಮನೆ ಆ ಮನೆಗೆ ವ್ಯತಿರಿಕ್ತ ಪರಿಣಾಮ ಉಂಟಾಗಿ ಮನೆಯಲ್ಲೂ ಶುಭ ಸವ ಏನು ಶುಭ ಕಾರ್ಯಗಳು ಕೂಡ ನಡೀದೇ ಇರೋ ರೀತಿ ಆಗತ್ತೆ. ಈ ಸ್ಥಳಗಳನ್ನೇನಾದರೂ ಇಟ್ಟು ಹಾಕೋದ್ರೆ ಪೂರ್ವಜನರಿಗೆ ಪೂರ್ವಜರಿಗೆ ಕೋಪ ಬರ್ಬೋದು. ಆದ್ದರಿಂದ ಈ ಈ ಸ್ಥಳಗಳನ್ನು ಅವಾಯ್ಡ್ ಮಾಡಬೇಕು. ಮತ್ತು ಆ ಮನೆಯಲ್ಲಿ ಶಾಂತಿ, ಅಪಶ್ರುತಿ ಎಲ್ಲ ಉಂಟಾಗಿ ಮನೆಗಳು ಚೆನ್ನಾಗಿ ಮಧ್ಯ ಮನೇಲಿ ವಾಸಿಸೋರ ಮಧ್ಯೆನೇ ಜಗಳ, ಕೋಪ, ವಿರಸ ಉಂಟಾಗ್ತಾ ಇರುತ್ತೆ. ಹಾಗಾಗಿ ಈ ಸ್ಥಳಗಳನ್ನು ಅವಾಯ್ಡ್ ಮಾಡಬೇಕು. ಇನ್ನು ಐದನೇದು, ಮನೆಯಲ್ಲಿ ಒಂದು ಸುಮಾರು ಹಳಬ್ರು ಯಾರೋ ಸತ್ತೋಗಿರ್ತಾರೆ, ಅವರ ಅತ್ತೆ ಮಾವ ಅಪ್ಪ ಅಮ್ಮನ ಫೋಟೋ ಇಟ್ಕೊಂಡಿರ್ತಾರೆ. ಅಂದರೆ ಗಂಡಸಾದರೆ ಅಪ್ಪ ಅಮ್ಮನ ಫೋಟೋ ಇಟ್ಕೊಂಡಿರ್ತಾರೆ, ಅಪ್ಪ ತೀರೋಗಿರ್ತಾರೆ, ಅಪ್ಪನ ಫೋಟೋನ ಇಟ್ಕೊಂಡಿರ್ತಾರೆ, ಅಮ್ಮನ ಫೋಟೋನ ಇಟ್ಕೊಂಡಿರ್ತಾರೆ. ಮತ್ತು ಅವ್ರ ಕಾಲ ಆದ ಆದಮೇಲೆ ಅವ್ರ ಮಕ್ಳುಗಳು ಅವ್ರ ಫೋಟೋಗಳನ್ನೂ ಇಟ್ಕೊಳ್ತಾ ಇರ್ತಾರೆ. ಆ ರೀತಿ ಕೆಲವೊಂದು ಮನೆಗಳಲ್ಲಿ ಸಾಲಾಗಿ ಜೋಡಿಸ್ತಾಯಿದ್ರು, ಆಗ ಜೋಡಿಸ್ತಾಯಿದ್ರು, ಈಗ ತುಂಬ ಕಮ್ಮಿ ಆಗಿದೆ. ಆದರೂ ಈಗಲೂ ಕೆಲವೊಂದು ಮನೆಗಳಲ್ಲಿ ಅದು ಇದೆ. ಹಾಗಾಗಿ ಮೂರು ಮೂರಕ್ಕಿಂತ ಹೆಚ್ಚು ಮೂರು ಫೋಟೋಗಳನ್ನ ಇಟ್ಕೋಬಾರ್ದು, ಮೂರು ಇಟ್ಕೋಬಾರ್ದು, ಮತ್ತು ಮೂರಕ್ಕಿಂತ ಹೆಚ್ಚು ಕೂಡ ಇಟ್ಕೋಬಾರ್ದು. ಒಂದು ಅಥವಾ ಎರಡು ಫೋಟೋಗಳನ್ನ ಇಟ್ಕೋಬೇಕು. ಅಕಸ್ಮಾತ್ ನೀವು ಇಡಲೇಬೇಕಾದ ಪರಿಸ್ಥಿತಿ ಬಂದರೆ ಅದನ್ನು ತುಂಬ ದೂರ, ಅಂದರೆ ಎಲ್ಲ ಇತ್ತೀಚೆಗೆ ಏನೋ ಹೋಗಿರ್ತಾರೆ, ಅವ್ರದ್ದು ದೂರ ಮಾಡೋಕ್ಕಾಗಲ್ಲ ಅಂತಂದಾಗ, ಒಂದೇ ಸಂಬಂಧ ಅಂದಾಗ ಈಗ ಅಜ್ಜಿ ತಾತನ ಫೋಟೋಗಳು ಬಂದಾಗ ತಂದೆ ತಾಯಿ ಹೋಗಿತ್ತು ಅಂದರೆ ಅಜ್ಜಿ ತಾತ ಫೋಟೋಗಳನ್ನ ತೆಗೆದು ಒಳಗೆ ಬಿಡ್ಬೋದು. ಅಕಸ್ಮಾತ್ ತಂದೆ ತಾಯಿ ಅಥವಾ ಅವರ ಸಂಬಂಧಿಕರು, ಸಹೋದರ ಸಹೋದರಿ, ಅಣ್ಣ ತಂಗಿ, ಅಕ್ಕ ತಮ್ಮ ಆ ಥರ ಏನಾದ್ರು ತೀರೋಗಿತ್ತು ಅಂದರೆ ನೀವು ಹಾಕಲೇಬೇಕಾದ ಪರಿಸ್ಥಿತಿ ಇತ್ತು ಅಂದರೆ ಅದನ್ನು ಎರಡು ಫೋಟೋ, ಅಪ್ಪ ಅಮ್ಮನ ಫೋಟೋ ಒಂದು ಕಡೆ ಇಟ್ಟು ಇನ್ನು ಮಿಕ್ಕಿದವ್ರದ್ದು ಫೋಟೋ ಸಪ್ರೇಟ್ ಸಪ್ರೇಟ್ ಇಡಬೇಕಾಗುತ್ತೆ. ಆದಷ್ಟು ಆ ರೀತಿ ಇಡೋದನ್ನು ಅವಾಯ್ಡ್ ಮಾಡಬೇಕು. ಅದು ಕೂಡ ಜೀವಂತ ಇರೋರ ಮೇಲೆ ನೆಗೆಟಿವಿಟಿನ ಪರಿಣಾಮನ ಬೀರುತ್ತೆ. ಇನ್ನು ಆರನೇದಾಗಿ ನಾವು ಯಾವ ದಿಕ್ಕಿನಲ್ಲಿ ಇಡಬೇಕಪ್ಪ ಈ ಫೋಟೋಗಳನ್ನ ಅಂದರೆ ದಕ್ಷಿಣ ದಿಕ್ಕಿಗೆ ಹಾಕಬೇಕು. ನೀವು ಪೂರ್ವ, ಪಶ್ಚಿಮ, ಉತ್ತರ ಕಡೆಗೇನಾದರೂ ಹಾಕಿದರೆ ಅದನ್ನು ತೆಗೆದು ದಕ್ಷಿಣ ಕಡೆಗೆ ಹಾಕೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ, ಮನೆಗೆ ಶುಭವಾಗುತ್ತೆ. ಯಾಕಪ್ಪ ದಕ್ಷಿಣ ದಿಕ್ಕಿಗೆ ಹಾಕಬೇಕು ಅಂದರೆ ಇದು ಯಮ ಮತ್ತು ಪೂರ್ವಜರ ದಿಕ್ಕು.
ಆದ್ದರಿಂದ ಈ ಈ ದಿಕ್ಕಿಗೆ ಇಡೋದ್ರಿಂದ ಮನೆಯಲ್ಲಿ ಸುಖ ಶಾಂತಿ ನೆಲೆಸುತ್ತೆ. ಯಾಕಂದರೆ ಯಮನ ದಿಕ್ಕೇ ಆದ್ದರಿಂದ ಯಮನ ದಿಕ್ಕಿನಲ್ಲೇ ಪೂರ್ವಜರು ಇರೋದು ಅಂತ ಹೇಳ್ತಾರೆ. ಹಾಗಾಗಿ ಈ ದಿಕ್ಕಿನಲ್ಲಿ ಇರಿಸೋದ್ರಿಂದ ಪೂರ್ವಜರ ಆಶೀರ್ವಾದವಾಗಿ ಮನೆಯಲ್ಲಿ ಎಲ್ಲ ಒಳ್ಳೆ ಶುಭ ಕಾರ್ಯಗಳು ಕೂಡ ನಡೆಯುತ್ತೆ ಅಂತ ಹೇಳ್ತಾರೆ. ಜೊತೆಗೆ ಅವರನ್ನು ಮ ಇರುವಾಗಲೂ ಕೂಡ ಚೆನ್ನಾಗಿ ನೋಡ್ಕೋಬೇಕಾಗತ್ತೆ. ಮತ್ತು ಹೋದ್ಮೇಲೂ ಕೂಡ ಅವ್ರಿಗೆ ಏನು ಕಾರ್ಯಗಳು ಮಾಡಬೇಕಾಗಿರುತ್ತೋ ಅದನ್ನು ಕೂಡ ಮಾಡಿದ್ರೆ, ಅವರು ತೃಪ್ತಿಯಾಗಿ ಹೋದರೆ, ನಮಗೆ ಶುಭವಾಗಲಿ ಅಂತ ಹಾರೈಸಿದ್ರೆ ನಮಗೆ ಜೀವನದಲ್ಲಿ ಎಲ್ಲ ರೀತಿ ಉನ್ನತಿ ದೊರಕುತ್ತೆ. ಕೆಲಸದಲ್ಲಿರ್ಬೋದು, ನಮ್ಮ ಜೀವನದಲ್ಲಿರ್ಬೋದು, ಮದುವೆ, ಮಗು, ಮತ್ತು ಕೆಲಸ, ಪ್ರಮೋಷನ್ನು, ಮನೆ ಮಾಡ್ಕೊಳ್ಳೋದು, ದುಡ್ಡು ಕಾಸು ವ್ಯವಹಾರ ಎಲ್ಲದರಲ್ಲೂ ಕೂಡ ಅವರ ಆಶೀರ್ವಾದ ಆದರೆ ತುಂಬ ಚೆನ್ನಾಗಿ ಎಲ್ಲ ಉನ್ನತಿ ಆಗುತ್ತೆ. ಹಾಗಾಗಿ ಪೂರ್ವಜರ ಫೋಟೋಗಳನ್ನ ಎಲ್ಲಿ ಇಡಬೇಕು, ಯಾವ ರೀತಿ ಇಡಬೇಕು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ.